ತಳ ಸೋಸಿ ಹಾಡಕ್ಕೆ ಹೋಗ್ಬೇಡ್ರಿ, ಎಷ್ಟು ಸಿಕ್ಕದ ಅಟ್ಟು ನೀವು ಮಾಡ್ಕೋತ ಹೋಗ್ರಿ ಅಂತ ಹೇಳಿ ನಮಗ್ ಹೇಳ್ತಾರವ್ರು.
ಹೌದ್ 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 ಹೌದ್.
ಆದರೂ ನಮ್ಮ ಅನುಭವಕ್ಕೆ ನಲುಕಿದಟ್ಟು
ನೆನಕಿದಟ್ಟು ನಮಗ ಬುದ್ಧಿ.
ನಮಗೆ ಭಗವಂತ ಆ ಹಿರಿಯರ ಅನುಗ್ರಹದಿಂದ, ನಮ್ಮ ಮೂಲ ಮಠ ಮನೆಯ ಒಡೆಯರ ಪೂಜಾರಿಗಳ ಹಿರಿಯರಿಂದ ಏನು ಹೇಳಿದ್ದು ಮಾತ,
ಹೌದ್ ಹೌದ್ ಹೇಳಿದ್ದು. ಹೌದ್ ಹೌದ್.
ದೈಗೊಂಡೇಗೌಡ ಮಾಳಿಂಗರಾಯ
ಮಾಳಿಂಗರಾಯ. ಹೌದು, ಖರೆ ದೇವರು.
ಖರೆ ದೇವರು, ಇವರಿಗೆ ಒಂದೊಂದು ಬಿರುದಾವಳಿಗಳು ಬಂದಾವ.
ಹೌದ್, ಏನಂತ ಬಂದವರಪ್ಪ?
ಹಾಲಿನಂತಹ ದೇವರ, ಸೀತಾಳದಂತಹ ಪೂಜಾರಿ,
ಹಾಲಿನಂತ ದೇವರ, ಪೂಜಾರಿ, ಸಮುದ್ರ ಅಂತ ಭಕ್ತ.
ಸಮುದ್ರದಂತಹ ಭಕ್ತ, ಇಷ್ಟೆಲ್ಲ ಲೋಕದೊಳಗೆ ಬಿರುದಾವಳಿಗಳನ್ನ ಪದವಿಯನ್ನ ಪಡ್ಕೊಂಡ ಮೇಲೆ
ಹೌದ್ ಹೌದ್. ಮ್ಯಾಲ.
ಮಾಳಿಂಗರಾಯಿಗ ಅಂಗಳ ತುಂಬ ಇಂಗಳ ಗೂಟ ಜಡದು ಬಂಗಾಲಿ ದೇಶದ ಮಂದಿಯನ್ನ ಕರೆಸಿ ಬಾಗಿಲಿಗೆ ಭವರ ಜಾಳಿಗೆ ಹಾಕಿ, ಹೌದಲ್ಲ, ಏಳ ಬಂಡಿ ಅಲಗನ್ನ ತಂದು ಇಸದ ಬಾವ್ಯಾಗ ಏಳ ಜಲದ ವಿಷದ ಹೂ ಬಿಟ್ಟು ಇಟ್ಟೆಲ್ಲ ಮಾಳಿಂಗರಾಯಿಗೆ ಜೀವ ಹೊಡಿಲಿಕ್ಕೆ
ಹೌದ್ ಹೌದಾ? ಹೌದೌದು. ಬಿಟ್ಟು ಮತ್ತೆ ಇವ್ ಯಾಕ?
ದೈಗೊಂಡ ಗೌಡ ಇವು ಮಾಳಿಂಗರಾಯಿ ಏನು ಮಾಡಿದ್ದ
ಹೌದ್, ಅಂತ ತಪ್ಪು ಕೆಲಸ.
ಅಂತ ತಪ್ಪು ಕೆಲಸ ಅಂದಾರ.
ಹೌದೌದು
ದೈಗೊಂಡ ಗೌಡ ಮಾಳಿಂಗರಾಯಿಗೆ ಜೀವ ಹೊಡಿಬೇಕಂತ ಮಾಡಿಲ್ಲವ, ಜೀವ ಹೊಡಿಬೇಕಂತ ಮಾಡಿಲ್ಲ. ಇವ ಕಾಲಾನ ಕಾಲ ಕ್ವಾನೂರು ದೇವರ ಕಾಲಾಗ ಶಿವನೇ ಶಿಡಾಣ ಸಿದ್ಧನ ಕಾಲಾಗ ದುಡದಾನ, ಹೌದಲ್ಲ?
ಹೌದು ಹೌದು ಹೌದು.
ಎಷ್ಟು ದುಡದು ಗಟ್ಟಿಯಾಗಿ ಮನುಷ್ಯ ನಾ ಬಂಗಾಲ ಚಾಡಿಕೋರ ಎಲ್ಲದ ಮಂದಿಯನ್ನು ತಂದಿದ್ದ, ಇದರಾಗ ಮಾಳಪ್ಪ ಪಾಸಾಗಿ ಹೋಗ್ತಾನಲ್ಲ ಅಂತ ಹೇಳಿ ಮಾಳಪ್ಪನ ಸತ್ವ ಪರೀಕ್ಷೆ ಮಾಡಬೇಕು.
ಹಾ,
ಜಗತ್ತಕ್ಕೆ ಮಾಳಪ್ಪ ಇಂಥ ಸತ್ಯ ಶರಣದಾನ ಅನ್ನೋದು ತೋರ್ಸೋ ಕಾಲಾಗ ಮಾಡ್ಯಾನವಿನ ಜಿಮ ಹುಡಿ ಕಾಲಾಗಿಲ್ಲ.
ಇಲ್ಲ. ಹೌದ್
ಮಾಳಪ್ಪಗ ಜನ ದೈಗೊಂಡ ಗೌಡ ಹಂಗೆ ಬಿಡ್ತಿದ್ದ ಅಂದ್ರ ಮಾಳಪ್ಪನ ಮಹತ್ವ ಜಗತ್ತಕ್ಕೆ ಏನು ಗೊತ್ತಾಗ್ತಿತ್ತು.
ಹೌದು ಹೌದ್
ಏಳು ಅಲಗ ಬಡ್ಡಿ ಒಳಗ ಹಾರದ ವಿಷದ ಬಾಯಾಗ ಜಿಗದ ಇದನ್ನೆಲ್ಲ ತಂದು ಹಿಂಗ ಹೊರಗೆ ಬಂದು ಮಾಳಪ್ಪ ಜಗತ್ತಕ್ಕೆ ಒಬ್ಬ ಹಾಲ ಮತದೊಳಗ ಅವನಂತ ಶರಣ ಯಾವನು ಆಗಿಲ್ಲಕ್ಕ ಪರೀಕ್ಷೆ ಬಂಗಾರ ಪರೀಕ್ಷೆ ಮಾಡಲಿಕ್ಕೆ ಬರ್ತಾರಬೇಕು.
ಹೌದ್. ಬೇಕು.
ಇದು ಒರಿಜಿನಲ್ ಅದ ಏನು ಕಬ್ಬಣದ?
ಹೌದ್
ಬೆಂಕಿಯಾಗ ಸುಟ್ಟಕ್ರ ಆ ಬಂಗಾರದ ನಿಜವಾದ ಒಂದು ಬೆಲೆ ಗೊತ್ತಾಗ್ತದೆ.
ಹೌದ್. ಹಾ, ಹೌದು ಹೌದು.
ಹಂಗ ಮಹಾಲಿಂಗರಾಯನ ಬಂಗಾರದನ ಎನ್ನ ಕಬ್ಬಣ ಬೆರೆಸಿದ ಕಬ್ಬಣದನ ಅನ್ನು ಕಾಲಾಗ ದೈಗೊಂಡಗೌಡ ಇಡೀ ಬಂಗಾರ ದೇಶದ ಮಂದಿ ತರಿಸಿ ಮಾಳಪ್ಪನ ಪರೀಕ್ಷೆ ಮಾಡ್ಯಾನವನ ಕೊಲ್ಲು ಕಾಲಾಗ ಇಲ್ಲ ಅನ್ನುವಂಥದ್ದು ನಮಗ ಗುರುಮಠದವರು ಹೇಳಿದ ಪ್ರಕಾರ ಉತ್ತರ.
ಅದಾನು. ಹೌದು ಹೌದು. ಮಾತ್ ಹೇಳಿದ ಪ್ರಕಾರ. ಹೌದ್.
ಇನ್ನ ಹುನೂರ ದೇವರಿಗೆ ಅಗಸಿಗಿ ಹುಲುಮ ಹುಲುಮಕದ ಅಗಸಿಗಿ
ಮುಂದ ಬ ಹೌದ್
ಎಲ್ಲಿ ಹುಳ್ಳನ ಕಟ್ಟಿ ಮ್ಯಾಲ ಬಂದು ಹುನೂರು ಸಿದ್ಧ ಕೂಡ್ತಾನ.
ಕೂಡಿ
ಕೂಡದ ಮ್ಯಾಲ ಉಟ್ಗಿ ಭರಮದೇವರ ಸೊನ್ಯಾಳ ಪಾಂಡುರಂಗನ ಭೆಟ್ಟಿ ಮಡ್ಡಿ ಮ್ಯಾಲ ಹಾಕಿದ.
ಹೌದಾ?
ಅಲ್ಲಿಂದ ದೇವರ ಹುಲಮಗ್ಗದಾಗ ಸಿಗ ಬೆಟ್ಟಿ ಕೊಟ್ಟು ಬಣಕ್ ಬರ್ತಾನ. ಎಲ್ಲಿ? ಹಾಲ ಹಳ್ಳಕ್ಕೆ.
ಹೌದ್.
ಹಾಲ ಹಳ್ಳಕ್ಕೆ ಭೇಟಿ ಆದ್ಮೇಲೆ ಎಲ್ಲಾ ದೇವರ ಕೂಡಿ ಮಾಳಿಂಗರಾಯನ ಬಣಕ್ ಹೋದ ಮೇಲೆ ಅಲ್ಲಿ ಮೂರು ದಿನ ಅಲ್ಲೇ ಕಾಲ ಕಡಿತಾನ ಹುನೂರು ಸಿದ್ಧ.
ಹೌದ್. ಹೌದ್. ಮುಂದೆ ಹೌದ್.
ಮೂರು ದಿವಸ ಎಲ್ಲಾ ದೇವರುಗಳು ಮೂರನೇ ದಿವಸಕ್ಕೆ ತಮ್ಮ ತಮ್ಮ ಸ್ಥಾನಕ್ಕೆ ಹೋಗ್ತಾವ.
ಹೌದ್ ಹೌದ್. ಹೌದ್.
ಆಮೇಲೆ ಹುನೂರು ಸಿದ್ಧ ಹೋಗೋ ಮುಂದೆ, ಹೊಳ್ಳೆ ಹುನೂರಕ್ಕೆ ಹೋಗೋ ಮುಂದೆ ಅಲ್ಲಿ ಹುಲಜಂತಿ ಅವರು ಬಡಗಿ ಹಿಡ್ಕೊಂಡು ನಿಂದಿರ್ತಾರ.
ಹೌದ್. ಯಾಕೆ ಇದು?
ದೇವರಿಗೆ ಒಳಗೆ ಬರೋಗುಡುದಿಲ್ಲ ಅಂತ ಹೇಳಿ, ಆ ಏನು ಕಾರಣ ಅಂತ ಹೇಳಿ ಕೆಲವೊಂದು ಮಂದಿ ಪ್ರಶ್ನೆ ಮಾಡ್ಯಾರ, ಮಾಡ್ತಾರ ಅಂತ ಅವರು ನಾವು ಸತ್ತಪ್ಪ ಹೇಳ, ನಾವು ನಿಜ ಮಾತದು ಮಾಡ್ತಾರ.
ಹೌದ್. ಏನ್ ಕಾರಣ ಇದು? ಹೌದ್ ಹೌದ್. ಹೇಳ್ಯಾರ ಹೇಳ್ಯಾರಪ್ಪ. ಹೌದ್.
ಆದ್ರ ನಿಜವಾಗಲೂ ಮಾಳಿಂಗರಾಯ ಇಡೀ ಹುಲಜಂತಿ ಸಮೂಹ ಹುನ್ನೂರು ದೇವರಿಗೆ ಹುಳ್ಯಾನ ಕಟ್ಟಿ ಅಂತ ಹೇಳಿ ಈಗೇನು ಗುರುತದನ ಇಲ್ಲೇ ಹುಲಜಂತಿಯೊಳಗೆ ಸ್ಥಾಪನಾ ಆಗಬೇಕು.
ಹೌದ್. ಹೌದ್.
ಗುರು ಹುಲಜಂತಿಯೊಳಗೆ ಸ್ಥಾಪನೆ ಆಗಬೇಕು, ಹುನ್ನೂರಿಗೆ ಹೋಗಬಾರ್ದು ಅಂತ ಹೇಳಿ ಇಡೀ ಹುಲಜಂತಿ ಮಾಳಿಂಗರಾಯನ ಎಟ್ಟು ಬಳಗದ ಅಟ್ಟು ಬಳಗ ಹಠ ತೊಟ್ಟು ನಿಂತು.
ಹೌದ್.
ಆದ್ರ ಶಿವನೇ ಸಿದ್ಧ ಶಿಡಾಣ ದೇವರದೊಂದು ಮಾತಿತ್ತು.
ಏನಿತ್ರಪ್ಪ?
ಏನು ಮಹತ್ತಿತ್ತಂದ್ರೆ, ಚಟ್ಟಿ ಕವಿಗೌಡ ಹನ್ನೆರಡು ವರ್ಷ ಬರಗಾಲೇ ಶಿವನೇ ಶಿಡಾಣ ಸಿದ್ಧನ ಸೇವಾಕ ಬರ್ತಿದ್ರ.
ಹೌದಾ?
ಮುಂಜಾನೆ ಬಾಯಾಗ ಅನ್ನ ನೀರು ಹಾಕ್ಲಾರ್ದೆ, ಅನ್ನ ನೀರು ಹಾಕ್ಲಾರ್ದೆ ಬರ್ತಿದ್ದ.
ಹೌದು. ಹೌದು ಹೌದು.
ಅನ್ನ ನೀರು ಹಾಕ್ಲಾರ್ದೆ ಏಳು ಹರದಡಿ ಮೇಲೆ ನಡ್ಕೋತ ಬರ್ತಿದ್ದ.
ಹೌದು.
ಹನ್ನೆರಡು ವರ್ಷ ಬಂದ ಮ್ಯಾಲ ಶಿಡಾಣ ಸಿದ್ಧ ಹೇಳ್ದ, ಕಲಿಯುಗದೊಳಗ ಮಾಳಪ್ಪ ನನಗೆ ತಂದು ಇಂತಲ್ಲಿ ಇಡವದನ ಅಂತ ಶಿರಾಡೋಣಂತೆ ಊರ.
ಏನಂತ್ರಿ? ಹೌದಾ?
ಬೇಕಾದ್ರೆ ಈಗ ಸದ್ದು ನೀವು ಇಟ್ಟು ಮಂದಿ ಇದ್ದೀರಲ್ಲ, ಹುನ್ನೂರದ ನಕಾಶೆ ತೆಗಿರಿ, ಶಿರಾಡೋಣದ ನಕಾಶೆ ತೆಗಿರಿ, ನಕಾಶೆ ಹೋಗಿ ತೆಗೀರಿ. ಒಂದು ಮನಿ, ಒಂದು ರಸ್ತೆ, ಪಾಲ್ಕಿ ಮನಿ, ಗುಡಿ, ಹನುಮನ್ ದೇವರ ಮುಂದೆ ಹರಿಯುವ ಹಳ್ಳ, ಒಂದು ಇಂಚು ಫರಾಕಿಲ್ಲ. ಇವು ಹೇಳಬಾರ್ದು ನಾವು ಮಾತುಗಳು. ಆದ್ರೂ ನೀನ್ ನಮ್ಮ ಬಹಳ ಹೃದಯ ಬಿಚ್ಚಿದಿ ಮಾತಾಡಿ ಅಂತ ನಿನಗೆ ನಾ ಹೇಳ್ಬೇಕಾಗ್ಯದ.
ಹೌದ್.
ಒಂದು ಇಂಚು ಫರಕ್ಕಿಲ್ಲ. ಎರಡು ನಕಾಶೆ ತಂದು ನೋಡ್ರಿ, ಹುನ್ನೂರದ ನಕಾಶೆ ತೆಗೀರಿ, ಶಿರಾಡೋಣದ ನಕಾಶೆ ತೆಗೀರಿ. ಇಂಥ ಮೂಲ ಸ್ಥಳ ಇದ್ದಂತ ಜಾಗ ಗೌಡ ಯಾವಾದ್ರ ಇದ್ರ ನೋಡಂದ ಬಳಕ ಹುನ್ನೂರ್ಕ ಕವಿಗೆ ಮೂರು ಕಿಲೋಮೀಟರ್ ಇಲ್ಲಿ ಯಾರ ತಂದಿ ಅಂತ ಹೇಳುವ ಬಳಕ ನಾ ಅಲ್ಲಿ ಬಂದು ನೆನಿತೀನಿ, ಮಾಳಪ್ಪ ನನಗೆ ಕಲಿಯುಗದಾಗ ತರ್ತಾನ ಮುಂದೆ.
ಹೌದ್. ಹೌದ್.
ಅಲ್ಲಿ ನಂದು ನಿಂದು ನಿನಗೆ ದರ್ಶನ ಕೊಡ್ತೀನಿ ಅಂತ ಹೇಳಿ ಅಭಯ ಕೊಟ್ಟ ಸಲುವಾಗಿ ಹುನ್ನೂರ ಹುಲಜಂತಿ ಅವರು ಬಡಗಿ ತಗೊಂಡು ಯಾಕೆ ನಿಂದಿರ್ತಾರಂದ್ರೆ ಇಲ್ಲೇ ನಡಿಬೇಕಾಗಿತ್ತು ದೇವ್ರ ಊರ ಮ್ಯಾಲಕ, ಆದ್ರ ಮುಂದೆ ಹೋದ ಅಂತ ಹೇಳಿ ಅದರದಿಂದ ಅವರು ಆ ಬುನಾದಿ ಮಾಡ್ಕೋತ ಬಂದರ. ಇದ್ರ ಉತ್ತರ ಇಷ್ಟೇ ಅದ ನಮ್ಮ ಗುರುಮಠದ ಪ್ರಕಾರ, ಮತ್ತೇನು ಇಲ್ಲ ಅನ್ನುವಂತ ಮಾತನ್ನ ಹೇಳಿ ಆ, ಬಹಳ ವಿಚಾರಗಳು ಇದ್ರಾಗ.
ಹೌದ್.
ಯಾಕಂದ್ರೆ ಇನ್ನೊಂದು ಹೇಳ್ತೇವೆ ನಾವು, ಬಹಳ ಹೆಚ್ಚು ಕಡಿಮೆ ಆಗ್ಯಾವ.
ಹೇಳ್ರಿಪ್ಪ. ಹೌದ್.
ಬಲ್ಲವರು ಬಲ್ಲಂಗೆ ಹೇಳ್ಕೊತ ಹೊಂಟಾರ.
ಹೌದ್.
ಅದನ್ನು ನಾನು ಬಹಳ ಸಲ ಎಲ್ಲರಿಗೂ ಹೇಳೀನಿ. ಎಷ್ಟು ಮಂದಿ ಹೇಳೀನಿ ಹಿರಿಯರಿಗೆ ಅಂದ್ರ ಎಷ್ಟು ಮಠ ಮನೆ ಅದಾವ, ಅವ್ರ ಮಠ ಮನೆಗೆ ಹೋಗಿ ಕಣ್ಣೀರು ಸುರ್ಸಿನಿ ನಾನು.
ಹೌದ್.
ನೋಡ್ರಿ.